ಸ್ನೇಹಿತರೆ, ಈ ಐದು ಕನಸುಗಳು ನಿಮಗೆ ಬರ್ತಾ ಇವೆ ಅಂತಂದ್ರೆ ನಿಮ್ಮ ಅದೃಷ್ಟ ಬದಲಾಗ್ತಾ ಇದೆ ಅಂತ ಅರ್ಥ ಅನ್ನೋ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸಿಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮೊದಲ ಕನಸು ಏನು ಅಂತಂದ್ರೆ, ನೀವು ಯಾವುದೋ ದೇವರು ಅಥವಾ ವಿಗ್ರಹ, ಜ್ಯೋತಿರ್ಲಿಂಗ, ಲಕ್ಷ್ಮಿ ಅಥವಾ ಕುಬೇರನನ್ನ ಕನಸಿನಲ್ಲಿ ನೋಡೋದು. ಈ ಕನಸುಗಳು ಬಿದ್ರೆ ನಿಮ್ಮ ಜೀವನದಲ್ಲಿ ಸಮೃದ್ಧಿ, ಸಂತೋಷ, ಸಂಪತ್ತು ಎಲ್ಲವೂ ವೃದ್ಧಿಯಾಗುತ್ತೆ ಅನ್ನೋ ಸಂಕೇತ ನೀಡುತ್ತೆ. ಇದಿಷ್ಟೇ ಅಲ್ಲದೆ ನೀವು ಕನಸಲ್ಲಿ ಶ್ರೀಶಂಕರ, ಪಾರ್ಶ್ವನಾಥನಂತಹ ತೀರ್ಥಂಕರರು, ಬುದ್ಧನಂತಹ ಯಾವುದೇ ಯೋಗಿ ಪುರುಷ, ಸಿದ್ಧಪುರುಷನನ್ನ ಕಾಣ್ತಾ ಇದ್ದರೆ ಜೀವನದಲ್ಲಿ ನಿಮಗೆ ಆಧ್ಯಾತ್ಮಿಕ ಆಸಕ್ತಿ ಹೆಚ್ಚಾಗುತ್ತೆ. ಜೊತೆಗೆ ದೇವರ ಅನುಗ್ರಹದಿಂದ ಮೋಕ್ಷ ಸಿಗುತ್ತೆ ಅನ್ನೋದನ್ನ ಸೂಚಿಸುತ್ತೆ. ಭೈರವ ದೇವರ ಕನಸು ಬಿದ್ರೆ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇರೋದಿಲ್ಲ. ಗಣೇಶನ ಕನಸು ಬಿದ್ರೆ ನಿಮಗೆ ಜೀವನದಲ್ಲಿ ಅಡೆತಡೆಗಳಿಂದ ಮುಕ್ತಿ ಸಿಗುತ್ತೆ, ಎಲ್ಲಾ ಸಮಸ್ಯೆಗಳು ಕೊನೆಗೊಳ್ಳುತ್ತವೆ ಅನ್ನೋ ಸಂಕೇತವಾಗಿದೆ. ಅದೇ ರೀತಿ ಕಾಳಿದೇವಿಯು ಕನಸಿನಲ್ಲಿ ಕಾಣಿಸಿಕೊಂಡರೆ ನಿಮ್ಮ ಶತ್ರು ಸಂಹಾರ ಆಗುತ್ತೆ, ನಿಮ್ಮ ಜೀವನದಲ್ಲಿ ಎಲ್ಲಾ ಕೆಟ್ಟ ಗಳಿಗೆಗಳು ನಿವಾರಣೆಯಾಗುತ್ತೆ ಅನ್ನೋದನ್ನ ಇದು ಸೂಚಿಸುತ್ತೆ. ನಮ್ಮ ಕನಸಿನಲ್ಲಿ ನಾವು ದೇವರುಗಳನ್ನ ಅವರ ಸ್ವಭಾವಕ್ಕೆ ಅನುಗುಣವಾಗಿ ನೋಡುತ್ತೇವೆ. ಅದು ನಮ್ಮ ಹಣೆಬರಹದಲ್ಲಿ ಬದಲಾವಣೆಯಾಗಲಿದೆ ಮತ್ತು ಜೀವನದಲ್ಲಿ ಶುಭವಾಗಲಿದೆ ಅನ್ನೋದರ ಸಂಕೇತವಾಗಿದೆ. ಎರಡನೇದಾಗಿ, ನಿಮ್ಮ ಕನಸಿನಲ್ಲಿ ಸುಂದರವಾದ ದೇವಾಲಯ, ವಿಶೇಷ ತೀರ್ಥಯಾತ್ರೆ ಸ್ಥಳಗಳನ್ನ ನೋಡಿದ್ರೆ ಅಂತಹ ಕನಸುಗಳು ಹೊಸ ಮನೆ ಖರೀದಿ, ಜೀವನದಲ್ಲಿನ ಬದಲಾವಣೆಯನ್ನು ಸೂಚಿಸುತ್ತೆ. ಇನ್ನು ದೇವಾಲಯದ ಶಿಖರ, ಮುಖ್ಯ ದೇವಾಲಯದ ಕನಸು ಕಂಡರೆ ಇದು ಆ ದೇವರುಗಳ ಕೃಪೆಯಿಂದ ನಿಮ್ಮ ಕೆಲಸ ಮತ್ತು ವ್ಯವಹಾರದಲ್ಲಿ ಶೀಘ್ರ ಪ್ರಗತಿ ಕಾಣುತ್ತೆ ಅನ್ನೋದರ ಶುಭ ಸೂಚನೆಯಾಗಿದೆ. ಇನ್ನು ಮೂರನೇ ಕನಸು ಏನು ಅಂತಂದ್ರೆ, ನಿಮಗೆ ಗಂಟೆಯ ಶಬ್ದ, ಡಮರು, ಚಂಡೆಯ ಶಬ್ದ, ಆರತಿ ಜೊತೆಗೆ ಗಂಟೆ ಬಾರಿಸುವಂತಹ ಶಬ್ದ, ಪೂಜೆ ಮಾಡ್ತಾ ಇರುವಂತೆ ನೀವು ಕನಸಿನಲ್ಲಿ ಕಂಡಿದ್ದೇ ಆದರೆ ನಿಮ್ಮ ಜೀವನದಲ್ಲಿ ಶೀಘ್ರದಲ್ಲೇ ಕೆಲವು ಒಳ್ಳೆಯ ಸುದ್ದಿಗಳು ಬರುತ್ತವೆ ಅನ್ನೋದರ ಸೂಚನೆಯಾಗಿದೆ. ಅಷ್ಟೇ ಅಲ್ಲ, ನಿಮಗೆ ಗಂಡು ಅಥವಾ ಹೆಣ್ಣು ಮಕ್ಕಳಿದ್ದರೆ ಅವರಿಗೆ ಗಂಡು ಮಗು ಜನಿಸುತ್ತೆ. ಕನಸಿನಲ್ಲಿ ಡಮರ ಧ್ವನಿ ಕೇಳಿಸಿದ್ರೆ ಮನೆಯಲ್ಲಿ ಗಂಡು ಮಗುವಿನ ಜನನವಾಗುತ್ತೆ ಅನ್ನೋದನ್ನ ಇದು ಸೂಚಿಸುತ್ತೆ. ಇಂತಹ ಕನಸುಗಳು ಜೀವನದಲ್ಲಿ ಎಲ್ಲವೂ ಶುಭವಾಗಿ ನಡೆಯುತ್ತೆ ಅನ್ನೋದರ ಸೂಚನೆಯಾಗಿದೆ. ನಾಲ್ಕನೆಯದು, ನಿಮ್ಮ ಕನಸಿನಲ್ಲಿ ಒಬ್ಬ ಗುರು ಬರ್ತಾ ಇದ್ರೆ ಇನ್ನು ಜೀವಂತವಾಗಿರುವ ಅಥವಾ ಸಮಾಧಿ ಮಾಡಿದ ಮಹಾಪುರುಷರ, ಮಹಾತ್ಮರ ಅಥವಾ ದೈವಿಕ ಪುರುಷರ ದರ್ಶನವಾದರೆ ಅಂತಹ ದೈವಿಕ ವ್ಯಕ್ತಿಗಳ ದಯದಿಂದಾಗಿ ನಿಮ್ಮ ಜೀವನದ ಸಮಸ್ಯೆಗಳೆಲ್ಲ ಅಳಿಸಿ ಹೋಗುತ್ತವೆ ಅನ್ನೋದನ್ನ ಇದು ಸೂಚಿಸುತ್ತೆ. ಕನಸಿನಲ್ಲಿ ಕಾಣುವ ವ್ಯಕ್ತಿಯ ಮಾರ್ಗದರ್ಶನದಿಂದ ನೀವು ಕೂಡ ಉತ್ತಮ ಮಾರ್ಗದಲ್ಲಿ ನಡೆಯುವ ಮೂಲಕ ಜೀವನದಲ್ಲಿ ಏಳಿಗೆಯನ್ನ ಕಾಣುತ್ತೀರಿ.
ಈ ಮಾರ್ಗವು ನಿಮ್ಮನ್ನು ಉತ್ತಮ ಸ್ಥಳಕ್ಕೆ ಕರೆದೊಯ್ಯುತ್ತದೆ. ಇದರಿಂದ ನಿಮ್ಮ ಜೀವನದಲ್ಲಿ ಎಲ್ಲವನ್ನೂ ಪಡೆದುಕೊಳ್ಳುತ್ತೀರಿ. ಇನ್ನು ಐದನೇ ಕನಸು ಏನು ಅಂತಂದ್ರೆ ಕನಸಿನಲ್ಲಿ ನಮ್ಮ ಪೂರ್ವಜರನ್ನ ಕಾಣೋದು. ಹೌದು, ಕೆಲವೊಮ್ಮೆ ನಮ್ಮ ಕನಸಿನಲ್ಲಿ ನಮ್ಮ ಪೂರ್ವಜರು ಕಾಣಿಸಿಕೊಳ್ತಾರೆ. ಅವರಲ್ಲಿ ಕೆಲವರು ನಮ್ಮದೇ ಪೂರ್ವಜರಾಗಿದ್ರೆ ಇನ್ನು ಕೆಲವರು ನೀವು ನಂಬುವ ಕೆಲವು ವ್ಯಕ್ತಿಗಳಾಗಿರುತ್ತಾರೆ. ಕೆಲವೊಮ್ಮೆ ನಿಮ್ಮ ಮೃತ ಪೋಷಕರು ಕೂಡ ಕಾಣಿಸಿಕೊಳ್ಳುತ್ತಾರೆ. ಈ ರೀತಿಯಾಗಿ ಯಾವುದೇ ಪೂರ್ವಜರು ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಂಡಿದ್ದಾರೆ ಅಂತಂದ್ರೆ ಅವರು ಮುಂಬರುವ ತೊಂದರೆಯ ಬಗ್ಗೆ ನಿಮಗೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಕೆಲವು ತೊಂದರೆ ಬರಲಿದೆ, ಆದ್ದರಿಂದ ಜಾಗರೂಕರಾಗಿರಿ ಅನ್ನೋದನ್ನ ಈ ಕನಸು ಸೂಚಿಸುತ್ತೆ. ಪೂರ್ವಜರನ್ನ ನೋಡೋದು, ವೃದ್ಧರನ್ನ ನೋಡೋದು ನಿಮ್ಮನ್ನ ತೊಂದರೆಯಿಂದ ರಕ್ಷಿಸುವ ಮುನ್ಸೂಚನೆಯಾಗಿದೆ. ಚಿಂತಿಸಬೇಡಿ, ಕೆಲವು ತೊಂದರೆ ಜೀವನದಲ್ಲಿ ಬರುತ್ತೆ, ಆದರೆ ನೀವು ಆ ತೊಂದರೆಯಿಂದ ಖಂಡಿತವಾಗಿಯೂ ಹೊರಬರ್ತೀರಿ. ಕನಸಿನಲ್ಲಿ ಪೂರ್ವಜರನ್ನ ನೋಡುವುದರಿಂದ ಅವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ಅನ್ನೋದನ್ನ ಇದು ಸೂಚಿಸುತ್ತದೆ. ಒಟ್ಟನಲ್ಲಿ ಈ ಐದು ಕನಸುಗಳು ನಿಮಗೆ ಬಿದ್ರೆ ಅಂತಂದ್ರೆ ಕನಸಿನಲ್ಲಿ ದೇವರನ್ನ ನೋಡೋದು, ದೇವಾಲಯವನ್ನ ನೋಡೋದು, ಋಷಿಮುನಿಗಳು, ಮಹಾತ್ಮರ ಕನಸುಗಳು, ಗಂಟೆಯ ಶಬ್ದವನ್ನ ಕೇಳ್ತಾ ಇದ್ರೆ, ಮಹಾಪುರುಷರನ್ನ ಅಥವಾ ಮೃತಪೂರ್ವಜರನ್ನ ನೋಡ್ತಾ ಇದ್ರೆ ನಿಮ್ಮ ಜೀವನದಲ್ಲಿ ಶುಭಗಳಿಗೆ ಬಂದಿದೆ ಅನ್ನೋದನ್ನ ಇವು ಸೂಚಿಸುತ್ತವೆ. ಕನಸುಗಳ ಬಗ್ಗೆ ಸಾಕಷ್ಟು ವೈಜ್ಞಾನಿಕ ಸಂಶೋಧನೆಗಳು ನಡೆದಿವೆ. ಇಂದಿನ ವಿಜ್ಞಾನವು ಕೂಡ ಕನಸುಗಳು ಹಿಂದಿನ ಘಟನೆಗಳನ್ನ ಬದಲಾಯಿಸುವಂತಹ ಸೂಚನೆಯನ್ನ ನೀಡುತ್ತೆ ಅನ್ನೋದನ್ನೇ ಹೇಳುತ್ತೆ. ಆದರೆ ಈಗಾಗಲೇ ತಿಳಿಸಿದ ಕನಸುಗಳಿಗೆ ತದ್ವಿರುದ್ಧವಾದ ಕನಸುಗಳು ಬಿದ್ರೆ ಅದಕ್ಕೇನು ಅರ್ಥ ಅನ್ನೋದನ್ನ ನೋಡೋಣ. ಸ್ವಪ್ನಶಾಸ್ತ್ರದಲ್ಲಿಯೂ ಕೂಡ ಕನಸುಗಳ ಬಗ್ಗೆ ಅನೇಕ ವಿಷಯಗಳನ್ನ ಬರೆಯಲಾಗಿದೆ. ಅಂದರೆ ಈ ಐದು ಕನಸುಗಳು ನಿಮ್ಮ ಹಣೆಬರಹವನ್ನ ಬದಲಾಯಿಸುವಂತಹ ಸೂಚನೆಗಳಾಗಿವೆ. ದೇವರ ವಿಗ್ರಹವನ್ನ ನೋಡಿದರೆ ಆ ದೇವರ ಆಶೀರ್ವಾದ ನಿಮ್ಮ ಮೇಲಿರುತ್ತದೆ ಅನ್ನೋದನ್ನ ಈಗಾಗಲೇ ನಿಮಗೆ ತಿಳಿಸಿದ್ದೀವಿ ಅಲ್ವಾ? ಆದರೆ ನಿಮಗೆ ಕನಸಿನಲ್ಲಿ ಯಾವುದೇ ದೇವರ ವಿಗ್ರಹ ಮುರಿದಂತೆ ಕಂಡುಬಂದರೆ, ಆ ವಿಗ್ರಹದ ಒಂದು ಭಾಗ ಮುರಿದು ಹೋಗಿದೆ, ಕೈಗಳು ಅಥವಾ ಕಾಲುಗಳು ಮುರಿದಿವೆ ಅಂತಂದ್ರೆ ನಿಮ್ಮ ಜೀವನದಲ್ಲಿ ದೊಡ್ಡ ದೊಡ್ಡ ಸಮಸ್ಯೆಗಳು ಬರಲಿವೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳಿ. ಇನ್ನು ನೀವು ಕನಸಿನಲ್ಲಿ ಕುಲದೇವಿಯನ್ನ ನೋಡ್ತಾ ಇದ್ದು ದೇವಿಗೆ ಕಾಲು, ಕೈಗಳು ಯಾವುದು ಇಲ್ಲದೆ ಇದ್ರೆ ಕುಲದೇವಿ ಕೋಪಗೊಂಡಿದ್ದಾಳೆ ಅಥವಾ ಕುಲದೇವಿಯನ್ನ ಬಂಧನದಲ್ಲಿ ಇಡಲಾಗಿದೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳಿ. ಇದರಿಂದ ಕುಲದೇವಿಯ ಆಶೀರ್ವಾದ ನಿಮಗೆ ಸಿಗೋದಿಲ್ಲ. ಎರಡನೇದಾಗಿ, ಹಳೆಯ ಪಾಳುಬಿದ್ದ ದೇವಾಲಯ, ಕೆಲವು ಹಳೆಯ ಮುರಿದ ದೇವಾಲಯ, ಭಯಾನಕ ದೇವಾಲಯವನ್ನ ಕಂಡರೆ ಭವಿಷ್ಯದಲ್ಲಿ ಕೆಲವು ತೊಂದರೆ ಅಥವಾ ನಷ್ಟ ಅಥವಾ ಸಮಸ್ಯೆ ಬರಲಿದೆ ಅನ್ನೋದನ್ನ ಇದು ಸೂಚಿಸುತ್ತದೆ.
ಇನ್ನು ನಿಮಗೆ ಕನಸಿನಲ್ಲಿ ಗಂಟೆ, ಶಂಖ, ಡಮರು ಶಬ್ದಗಳು ಭಯಾನಕವಾಗಿ ಕೇಳಿಸುವುದಕ್ಕೆ ಪ್ರಾರಂಭಿಸಿದ್ರೆ ಅದನ್ನ ಕೇಳಿ ನೀವು ನಿಜಕ್ಕೂ ಭಯಪಟ್ಟು ಕನಸಿನಿಂದ ಎಚ್ಚರವಾದರೆ ಅರ್ಥ ಮಾಡಿಕೊಳ್ಳಿ, ನಿಮಗೆ ಯಾವುದೋ ಕೆಟ್ಟ ಸೂಚನೆ ಸಿಗುತ್ತೆ ಅನ್ನೋದನ್ನ ಇದು ಸೂಚಿಸುತ್ತದೆ. ಯಾವುದೋ ದುರ್ಘಟನೆಯ ಸಂಕೇತವಾಗಿದೆ. ಆದರೆ ವೀಕ್ಷಕರೇ, ಒಂದು ಮಾತು ನೆನಪಿಡಿ, ಕೆಟ್ಟ ಕನಸುಗಳು ಬಿದ್ದಾಗ ಅಯ್ಯೋ ಕೆಟ್ಟ ಕನಸೆ ಅಂತ ಮರುಗಬೇಡಿ. ಯಾಕಂತಂದ್ರೆ ಅಂತಹ ಕೆಟ್ಟ ಕನಸುಗಳಿಗೆ ಕೆಲವು ಪರಿಹಾರಗಳನ್ನ ಮಾಡುವ ಮೂಲಕ ನೀವು ಜೀವನದಲ್ಲಿ ಬರುವಂತಹ ಸಮಸ್ಯೆಗಳನ್ನು ತೊಡೆದು ಹಾಕಬಹುದು. ಅದಕ್ಕಾಗಿಯೇ ಒಬ್ಬ ವ್ಯಕ್ತಿಗೆ ಕನಸುಗಳು ಬರುತ್ತವೆ. ಆ ವ್ಯಕ್ತಿಯ ಸಂಪೂರ್ಣ ಕರ್ಮದ ಪ್ರಕಾರ ಮುಂಚಿತವಾಗಿ ಸರಿಯಾದ ಸೂಚನೆಯನ್ನ ನೀಡುತ್ತವೆ. ಆದ್ದರಿಂದ ನೀವು ಕೆಟ್ಟ ಕನಸುಗಳನ್ನ ಕಾಣ್ತಾ ಇದ್ದರೆ ಅಂತ ಕನಸುಗಳು ಕಂಡ ತಕ್ಷಣ ಪರಿಹಾರವನ್ನ ಮಾಡಿಕೊಳ್ಳಿ. ಇದರಿಂದ ನಿಮ್ಮ ಜೀವನದಲ್ಲಿ ಮತ್ತೆ ಎಲ್ಲವೂ ಶುಭವಾಗುತ್ತೆ. ಯಾವುದೇ ಕೆಟ್ಟ ಪರಿಣಾಮದಿಂದ ಜೀವನ ಹಾಳಾಗೋದಿಲ್ಲ. ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ಮಹಾಲಕ್ಷ್ಮೀ ದೇವಿ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ. ಶುಭವಾಗಲಿ. ಧನ್ಯವಾದಗಳು.